ಒಂಬತ್ತು ಗಂಟೆಗೆ ಹರಳ್ತದೆ, ಬೆಳಿಗ್ಗೆ ಆಗುವಾಗ ಮುಚ್ಚುತ್ತದೆ.
ಹಾಂ
ಅದರ ನಡುವೆ ಜೇನುನೊಣಗಳು ಬಂದು ಪಾಲಿನೇಷನ್ ಆಗಬೇಕು.
ಹಾಂ
ಬೇರೆಯವರಿಗೆ ಮೈಂಟೆನೆನ್ಸ್ ಜಾಸ್ತಿ ಇದೆ, ನಾವು ಅದನ್ನೇ ನೋಡಬೇಕು. ಅದು ಇದಾಗೆಲ್ಲ
ಹಾಂ ಅದೇ ಹಾಂ ಹಾಂ
ಈ ಗಿಡಕ್ಕೆ ಹೋಗಿ ನಟ್ಟರೆ ಒಂದು ಎಂಟು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಾಯಿ ಬರ್ಬೋದು.
ಹಾಂ ಕಾಯಿ ಬರ್ತದೆ.
ಡೆಂಗಿ ಜ್ವರ ಬಂದಾಗ ಪ್ಲೇಟ್ಲೆಟ್ ಅಂಶ ಎಲ್ಲ ಕಡಿಮೆ ಆದಾಗ ರಕ್ತದ ಪ್ಲೇಟ್ಲೆಟ್ ಅಂಶ ಜಾಸ್ತಿ ಆಗ್ತದೆ.
ಹಾಂ ಹಾಂ ಹಾಂ
ಡಯಾಬಿಟಿಸ್ನವರಿಗೆ ತುಂಬ ಒಳ್ಳೆಯದು, ಫ್ರೀಯಾಗಿ ತಿನ್ಬೋದಂತ.
ಹಾಂ
ನಮ್ಮ ಮನೆಯಲ್ಲಿ ಆದದ್ದು ಧೈರ್ಯದಿಂದ ತಿನ್ಬೋದು.
ಅದೇ ಹಾಂ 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 ಅದೇ ಅದೇ ಹಾಂ.
ಹೊರಗಡೆ ಏನಾಗ್ತಾರೆ, ಹೇಗೆ ಬೆಳೀತಾರೆ ನಾವು ನೋಡಲಿಲ್ಲ,
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ನಾವಿವತ್ತು ಮಂಗಳೂರು ಸಮೀಪದ ಕುತ್ತಾರಿನ ಅಂಬಳಮೊಗರು ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ಮುಸ್ಲಿಂ ದಂಪತಿಯೊಬ್ಬರು ತಮ್ಮ ಮನೆಯ ಟೆರೇಸ್ ಮೇಲೆ ಡ್ರ್ಯಾಗನ್ ಕೃಷಿ ಅಂದರೆ ಡ್ರ್ಯಾಗನ್ ಫ್ರೂಟ್ ಅದನ್ನು ಬೆಳೆದು ಒಂದು ಇತರರಿಗೆ ಒಂದು ಮಾದರಿಯಾಗಿದ್ದಾರೆ. ಯಾಕೆ ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ತಮಗೆ ಕೃಷಿ ಮಾಡಲಿಕ್ಕೆ ಜಾಗ ಇಲ್ಲ ಅಥವಾ ಒಂದು ಎಕರೆಗಟ್ಟಲೆ ಜಾಗ ಇಲ್ಲ ಅಂತ ಹೇಳಿ ಅನೇಕ ಮಂದಿ ಕೃಷಿಯಿಂದ ಹಿಂದೆ ಸರಿಯುತ್ತಾ ಇರುವ ಮಧ್ಯೆ ತಮ್ಮ ಇದ್ದಷ್ಟು ಜಾಗದಲ್ಲಿ ಅಂದರೆ ತಮ್ಮ ಮನೆ ಟೆರೇಸ್ ಮೇಲೆ ಡ್ರ್ಯಾಗನ್ ಕೃಷಿಯನ್ನು ಬೆಳೆದು ಈ ದಂಪತಿ ಒಂದು ಇಡೀ ಕೃಷಿ ಲೋಕಕ್ಕೆ ಒಂದು ಮಾದರಿಯಾಗಿದ್ದಾರೆ. ಬನ್ನಿ ಅವರ ಡ್ರ್ಯಾಗನ್ ಫ್ರೂಟ್ನ ಕೃಷಿಯನ್ನು ನೋಡೋಣ. ಅವರು ಹೇಗೆಲ್ಲ ಇದನ್ನು ಬೆಳೆಸಿದ್ರು, ಹೇಗೆ ಅದು ಸಕ್ಸಸ್ ಆಯಿತು, ಜೊತೆಗೆ ಇದನ್ನು ಹೇಗೆ ಇಲ್ಲಿಂದ ಮಾರ್ಕೆಟಿಂಗ್ ಮಾಡ್ತಾರೆ, ಜೊತೆಗೆ ಇದನ್ನು ಹೇಗೆ ಬೆಳೆಸ್ತಿದ್ದಾರೆ ಎಂಬುದು ಎಲ್ಲ ವಿಚಾರವನ್ನು ಅವರನ್ನು ಕೇಳಿ ತಿಳಿಯೋಣ. ಬನ್ನಿ, ಸ್ವಾಗತ ನಿಮಗೆ. ಕುತ್ತಾರು ಸಮೀಪದ ಅಂಬಳಮೊಗರಿಗೆ ಸ್ವಾಗತ, ಸಂಚಲನದ ಹೊಸ ವಿಷಯಕ್ಕೆ ಸ್ವಾಗತ. ಈಗ ಮೇಡಮ್, ಈಗ ಮನೆಯಲ್ಲಿರುವುದು ನೀವೀಗ ಇದನ್ನೆಲ್ಲ ನೋಡಿಕೊಳ್ಳುವುದಿಲ್ಲ?
ನಾವೇ ಮಾಡ್ತೇವೆ. ಹಾಗೆ ತುಂಬ ಮೈಂಟೆನೆನ್ಸ್ ಏನಿಲ್ಲ.
ಹಾಂ ಹಾಂ
ನಾವು ಒಮ್ಮೆ ನೆಟ್ಟು ಈಗ ಮೇಲ್ಗಡೆ ಬಂದ ನಂತರ ಆಮೇಲೆ ಕೆಲಸ ಏನಿಲ್ಲ ತುಂಬ ತುಂಬ.
ಹಾಂ ಹಾಂ ಹಾಂ
ಈ ಕೆಳಗಡೆ ಬಂದ ಬ್ರ್ಯಾಂಚನ್ನು ಕಟ್ ಮಾಡಿ ತೆಗೆದ್ರಾಯ್ತು, ಎಲ್ಲ ಈಗ ಹೊರಗೆ ಬರಬೇಕು.
ಹಾಂ
ಹೊರಗೆ ಬಂದ ನಂತರ ಫ್ರೂಟ್ ಆಗೋದು.
ಹಾಂ ಹಾಂ ಈಗ ಅದಕ್ಕೆ ಈಗ ನೀವು ಸಣ್ಣದರಿಂದ ಒಂದು ಇಷ್ಟು ಎತ್ತರ ಬರುವ ತನಕ ಮಾತ್ರ ಅದಕ್ಕೆ ನಿಮಗೆ ಜಾಸ್ತಿ ಕೆಲಸ ಸಿಗುದಿಲ್ಲ.
ಹಾಂ, ಮತ್ತು ಹಾಂ ಎಷ್ಟತ್ರ ಬರುವಾಗ ಕಟ್ಟಿಕೊಂಡು ಬರಬೇಕು.
ಹ್ಞೂ
ಮತ್ತು ಸೈಡಲ್ಲಿ ಬಂದ ಬ್ರ್ಯಾಂಚನ್ನು ಕಟ್ ಮಾಡಿ ತೆಗೆದು ಹೀಗೆ ಬಂದರೆ ಆಯಿತು. ಪುನಃ ಪುನಃ ಅದಕ್ಕೆ ಏನು ಮೈಂಟೆನೆನ್ಸ್ ಇಲ್ಲ, ನೀರು ಹಾಕೋದು, ಗೊಬ್ಬರ ಹಾಕೋದು ಅಷ್ಟೇ ಕೆಲಸ ಇರೋದು.
ಹಾಂ ಹಾಂ ಗೊಬ್ಬರ ಹಾಕುದಿದ್ರೆ ಯಾವುದಂದ್ರೆ ಈಗ?
ಗೊಬ್ಬರ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಹಾಗೆ ತುಂಬ ಏನು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ.
ಹಾಂ, ನಮ್ಮ ಹಟ್ಟಿ ಗೊಬ್ಬರ ಈ ಥರದ್ದೆಲ್ಲ.
ಹಾಂ, ಮತ್ತು ನೀರು ಹಾಗೆ ತಿಂಗಳಿಗೊಂದು ಎರಡು ಸಲ, ಅದು ಈಗೇನು ಬೇಡ, ತುಂಬ ಬಿಸಿಲಾಗುವಾಗ ಆಗ ಸ್ವಲ್ಪ ನೀರು ಹಾಕಿದರೆ ಸಾಕೊಂದು ತಿಂಗಳಿಗೆ ಎರಡು ಸಲ, ವಾರಕ್ಕೆ ಒಂದು ಸಲ ಹಾಗೆ ಹಾಕಿದರೆ ಸಾಕು ಅಷ್ಟೇ.
ಹಾಂ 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 ಓಕೆ ಓಕೆ. ಹಾಂ ಹಾಂ ಅಷ್ಟು ನೀರು ಹಾಕಿದರೆ ಸಾಕು, ಅಂದರೆ ಜಾಸ್ತಿ ಮೇಂಟೆನೆನ್ಸ್ ಇಲ್ಲ.
ಹಾಗೆ ಹಾಂ ಜಾಸ್ತಿ ಏನು ಬೇಡ. ಈಗ ಜಾಬ್ ಮಾಡಲಿಕ್ಕೆ ಹೋದವರು ಅವರಿಗೆ ಕೂಡ ನೆಡ್ಬೋದು, ಮನೆಯಲ್ಲಿ ಇದನ್ನೇ ನೋಡಿಕೊಂಡೇ ಇರಬೇಕು ಏನಿಲ್ಲ.
ಹಾಂ ಹಾಂ ಹಾಂ
ವೀಕ್ಲಿ ಒಂದು ದಿವಸ ಇದನ್ನು ನೋಡ್ತಾ ಇದ್ದು ಅವರು ನೋಡ್ಬೋದು.
ಹಾಂ ಸೊ ಈಗ ಇದೊಂದು ಈಗ ಹೂ ಬಿಟ್ಟು ಒಂದು ಎಷ್ಟು ಟೈಮ್ ಬೇಕಂದ್ರೆ, ಈಗ ಸಮಯ ಬೇಕೆಂದರೆ?
ಹಾಂ, ಹೂವು ಅರಳಿ ಒಂದು ತಿಂಗಳಾಗಬೇಕು. ಹೂ ರಾತ್ರಿ ಒಲ್ ಒಂಬತ್ತು ಗಂಟೆಗೆ ಹರಳ್ತದೆ, ಬೆಳಿಗ್ಗೆ ಆಗುವಾಗ ಮುಚ್ಚುತ್ತದೆ.
ಒಂದು ತಿಂಗಳು. ಹಾಂ
ಅದರ ನಡುವೆ ಜೇನುನೊಣಗಳು ಬಂದು ಪಾಲಿನೇಷನ್ ಆಗಬೇಕು. ಹಾಂ, ಈಗ ತುಂಬ ಮಳೆ ಬರುವಾಗ ಜೇನುನೊಣಗೆ ಬಂದು ಪಾಲಿನೇಷನ್ ಆಗಲಿಕ್ಕೆ ಆಗೋದಿಲ್ಲ.
ಹಾಂ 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 ಹಾಂ
ಹಾಗಾದರೆ ಏನಾದರೂ ಹೂವಿಗೆ ಪ್ಲಾಸ್ಟಿಕ್ ಕವರ್ ಹಾಕಿ ನಾವೇ ಕೃತಕವಾಗಿ ಪಾಲಿನೇಷನ್ ಮಾಡಬೇಕಾಗ್ತದೆ.
ಆಗುದಿಲ್ಲ. ಓಕೆ. ಹಾಂ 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 ಆ ಥರ ಎಲ್ಲ ಅಂದರೆ ಅಷ್ಟೆಲ್ಲ ಇದು ಪ್ರಕ್ರಿಯೆ ಉಂಟು ಅದಕ್ಕೆ ಕೆಲವೊಂದೆಲ್ಲ.
ಹಾಂ ಹಾಂ ಅದೇ. ಹಾಂ, ತುಂಬ ಅದು ನಾವು ಹೇಳುವಾಗ ಮಾತ್ರ ಹಾಗೆ ಪ್ರಕ್ರಿಯೆ ಹಾಗೆ ಆಗೋದು, ಯಾಕೆ ಹಾಗೆ ಕೆಲಸ ಏನಿಲ್ಲ ತುಂಬ.
ಹಾಂ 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 ನೀವೊಂದು ಈಗ
ಮಳೆ ಇಲ್ಲದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಾವು ಮುಟ್ಟಬೇಕೇನಿಲ್ಲ, ಅದೇ ಜೇನುನೊಣಗಳು ಬಂದು ಪಾಲಿನೇಷನ್ ಆಗ್ತದೆ.
ಹೌದಾ, ಈಗ ನೊಣಗಳಿಗೆ ಬಂದು ಮುಟ್ಟಿದೆ. ಹಾಂ ಹಾಂ ಹಾಂ
ಆ ಟೈಮಲ್ಲಿ ಅದೇ ಬರ್ತದೆ, ಅದರ ಪರಿಮಳಕ್ಕೆ ಏನು ಅದೇ ಬರ್ತದೆ.
ಹಾಂ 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 ಈ ಒಂದು ಒಂದು ತಿಂಗಳು ಈಗ ಹೂವು ಬಿಟ್ಟು ಒಂದು ತಿಂಗಳಾಗಬೇಕಲ್ಲ ಇದೊಂದು ಕಾಯಿ ಬರಬೇಕಾದ್ರೆ?
ಹಾಂ, ಹೂ ತಿಂದು ಹೂ ಹರಳಿ ಒಂದು ತಿಂಗಳಾಗಬೇಕು.
ಹಾಂ ಹಾಂ
ಬಿಳಿ ಕಲರ್ ಒಳಗೆ ಬಿಳಿ ಇರುವುದು ಒಂದು ಒಂದು ವಾರ ಮೊದಲೇ ಹಣ್ಣಾಗ್ತದೆ.
ಹಾಂ.
ಹಾಂ, ಇದು ಒಂದು ವಾರ ನೆಕ್ಸ್ಟ್ ಕೆಂಪು ಮೆಕ್ಸಿಕನ್ ರೆಡ್ ಅಂತ ಹೇಳುದಾ, Mexican red ಮತ್ತೊಂದು ವೈಟ್.
ಈ ಎರಡು ವೆರೈಟಿ ಇದೆ, Mexican red, white. Okay sir, ಅಂದರೆ ಈಗ ಈ ಡ್ರ್ಯಾಗನ್ ಕೃಷಿಯನ್ನು
ಹಾಂ,
ಹ್ಞೂ
ಇದೇ ಥರ ಒಂದು ಎಕ್ಸಾಕ್ಟಾಗಿ ಈಗ ನಾವು ಈಗ ನೆಲದಲ್ಲಿ ಮಾಡೋದಕ್ಕಿಂತಲೂ ಹೀಗೆ ಮಾಡೋದಕ್ಕೆ ಯಾವುದು ಈಗ ಸುಲಭ ಅಂತಂದು ಹೇಳೋದಿದ್ರೆ?
ಸುಲಭ ಹೇಳಿದರೆ ನೆಲದಲ್ಲಿ ಮಾಡೋದು ಸುಲಭ.
ಹ್ಞೂ
ನೆಲದಲ್ಲಿ ಜಾಗ ಇಲ್ಲದವರಿಗೆ ಸ್ಲ್ಯಾಪಲ್ಲಿ ಮಾಡಿದ ಒಂದು ಫ್ರೆಶ್ ಆಗಿ ಹಣ್ಣು ಸಿಗ್ಬೋದು ಅವರಿಗೆ ಅಂತ.
ಹಾಂ ಹಾಂ ಹಾಂ
ಮತ್ತು ನೆಲದಲ್ಲಿ ಮಾಡಿದರೆ ಗಾತ್ರದಲ್ಲಿ ಸ್ವಲ್ಪ ದೊಡ್ಡದು ಸಿಗ್ಬೋದು, ಒಂದು ಐನೂರು ಗ್ರಾಮು ನಾಲ್ನೂರೈವತ್ತೆಲ್ಲ ಸಿಗ್ಬೋದು.
ಹಾಂ ಹಾಂ
ನಮಗೆ ಸ್ಲ್ಯಾಪ್ ಮೇಲ್ಗಡೆ ಇದ್ದ ಕಾರಣ ಒಂದು ಮುನ್ನೂರೈವತ್ತು ನಾಲ್ನೂರು ಗ್ರಾಮ್ ಸಿಗುತ್ತೆ. ಈಗ ಈಗ ನೆಲದಲ್ಲಿ ನೆಟ್ಟರೆ ಒಂದು ಅದಕ್ಕಿದ್ದಾಗಿ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಹಣ್ಣುಗಳು ಸಿಗ್ಬೋದು.
ಹಾಂ ಹಾಂ ಹೌದಾ? ಹಾಂ ಹಾಂ. ಅಂದರೆ ಈಗ ಈ ಡ್ರ್ಯಾಗನ್ ಫ್ರೂಟಿಗೆ ಇದಕ್ಕೆ ಒಂದು ರೇಟ್ ಎಲ್ಲ ಎಷ್ಟಿರ್ತದೆ ಸರ್ ಈಗ ನೀವು ಕೊಡೋದಿದ್ರೆ?
ಈಗ ನಾವೀಗ ಅದನ್ನು ನೂರೈವತ್ತಕ್ಕೆ ಕೊಡ್ತಾ ಇದ್ದೇವೆ ಹೋಲ್ಸೇಲ್ ಆಗಿ, ಮನೆಯವರಿಗೆ, ಅಂಗಡಿ ಎಲ್ಲರಿಗೆ ನೂರೈವತ್ತರಾಗಿ ಕೊಡ್ತಾ ಇದ್ದೇವೆ.
ಹ್ಞೂ ಹಾಂ
ಅಂಗಡಿಯಲ್ಲಿ ನೂರ ಎಂಬತ್ತು, ಇನ್ನೂರು, ಇನ್ನೂರ ಇಪ್ಪತ್ತಾಗಿ ತೆಗೀತಾ ಇದ್ದಾರೆ.
ಹಾಂ ಹಾಂ ಹಾಂ
ಇದರಲ್ಲಿ ವೈಟ್ ಬರ್ತದೆ. ವೈಟಿಗೆ ವೈಟಿಗೆ ಇದಕ್ಕೆ ಕಂಪೇರ್ ಮಾಡಿದರೆ ವೈಟ್ ಸ್ವಲ್ಪ ಹುಳಿ ಇದೆ, ಇದು ಸ್ವಲ್ಪ ಸ್ವೀಟ್ ಜಾಸ್ತಿ.
ಹಾಂ. ಸರ್, ಈಗ ಇದನ್ನೀಗ ಮಾರ್ಕೆಟಿಂಗ್ ಮಾಡೋದಿದ್ರೆ ಹೇಗೆ ಮಾರ್ಕೆಟಿಂಗ್?
ಮಾರ್ಕೆಟ್ ಮಾಡೋದಾದರೆ ಮಾರ್ಕೆಟ್ ಎಲ್ಲ ಫ್ರೂಟ್ಸ್ ಅಂಗಡಿಯಲ್ಲಿ ತೆಗೀತಾರೆ.
ಹಾಂ
ಮತ್ತು ನಮ್ಮಲ್ಲಿದ್ದ ಬೇಡಿಕೆಯಲ್ಲಿ ನಮ್ಮ ಸುತ್ತಮುತ್ತಲ ಮನೆಯವರಿಗೆ ಬೇಡಿಕೆ ಇದೆ, ನಾವು ಕೊಡೋದಾದರೆ ಅವರಿಗೆ ಕೊಡ್ತಾ ಇದ್ದೇವೆ.
ಹಾಂ ಹಾಂ. ಈಗ ಎಲ್ಲ ಇಲ್ಲಿಂದ ಈಗ ಇಲ್ಲಿ ಬೆಳೆದಂದ್ರೆ ಎಲ್ಲ ಇಲ್ಲಿ ಸುತ್ತಮುತ್ತಲಿನ ಮನೆಗೆ ಮಾತ್ರ ಕೊಡ್ತೀರಿ ನೀವು?
ಅವರು ಇಲ್ಲೇ ಸುತ್ತಮುತ್ತಲು ಮಾತ್ರ ಕೊಡ್ತಿದ್ದೆ. ಮೊದಲು ಸ್ವಲ್ಪ ಒಂದು ಅಂಗಡಿ ಕೊಟ್ಟಿದ್ದೇವೆ ನಾವು.
ಹಾಂ ಹ್ಞೂ
ಮತ್ತು ನೋಡುವಾಗ ಮನೆಯವರಿಗೆ ಹೇಳ್ತಾ ಇದ್ದಾರೆ ಇಲ್ಲಿ, ನಾವು ಇಲ್ಲಿಗೆ ಒಂದು ಕೊಟ್ಟು ಬಿಡ್ತೇವೆ ಮನೆಯವರಿಗೆ, ಒಂದು ಸ್ವಲ್ಪ ಆಚೆ ಈಚೆ ನೂರೈವತ್ತಕ್ಕೆಲ್ಲ ಕೊಡ್ತಾ ಇದ್ದೇವೆ.
ಹ್ಞೂ ಹಾಂ ಹಾಂ ಹಾಂ
ನಮ್ಮಲ್ಲೀಗ ಮೂರು ವೆರೈಟಿ ಇದೆ ಇದರಲ್ಲಿ, ಒಂದು ಪಿಂಕ್, ಒಂದು ವೈಟ್, ಒಂದು ಯೆಲ್ಲೋ.
ಹಾಂ ಹಾಂ ಹಾಂ
ಯೆಲ್ಲೋ ಹೇಳಿದರೆ ಇಸ್ರಾಯೇಲ್ ಯೆಲ್ಲೋ, ಹೊರಗಡೆ ಯೆಲ್ಲೋ ಇರ್ತದೆ, ಒಳಗಡೆ ಹೊರಗಡೆ ಯೆಲ್ಲೋ ಇರ್ತದೆ.
ಹಾಂ. ಹೊರಗಡೆ ಎಲ್ಲ ಇರ್ತದೆ, ಹೊರಗಡೆ ಎಲ್ಲ ಇದ್ದದ್ದು ಇದೆಯಾ ಇಲ್ಲಿ?
ಇಲ್ಲ, ಅದು ನಮಗೆ ಬರಲಿಲ್ಲ, ಹಣ್ಣು ಇಷ್ಟರ ತನಕ ಬರಲಿಲ್ಲ, ಕೆಳಗಡೆ ಇದೆ, ಅಲ್ಲಿ ಬಿಸ್ ಬಿಸಿಲು ಸ್ವಲ್ಪ ಕಮ್ಮಿ ಆದ್ರಿಂದ ಬರಲಿಲ್ಲ ಅದು.
ಹಾಂ ಹಾಂ
ಈಗ ಪಿಂಕ್ ಮತ್ತು ವೈಟ್ ನಮ್ಮ ಹತ್ರ ಇದೆ.
ಹ್ಞೂ
ಈ ಪಿಂಕ್ ಮತ್ತು ವೈಟ್ ನಮಗೆ ಹಣ್ಣಾಗಿ ಸಿಕ್ಕಿದೆ ಈಗ.
ಹಾಂ.
ವೈಟ್ ಇದು ಇಸ್ರಾಯೇಲ್ ಎಲ್ಲೋಲಲ್ಲಿ ಈಗ ಇಷ್ಟರ ತನಕ ಏನು ಹಣ್ಣು ಬಿಡಲಿಲ್ಲ.
ಹೌದಾ? ಈಗ ಇಲ್ಲಿ ಇದರಲ್ಲಿ ಈಗ ಪಿಂಕ್ ಮತ್ತು ನೀವೀಗ ವೈಟ್ ಅಂತ ಹೇಳಿದ್ರಲ್ಲ ಎಲ್ಲೋ, ಅದೀಗ ಹೇಗೆ ಗೊತ್ತಾಗೋದು ಅಂತ ಈಗ ನಿಮಗೆ ಅದು?
ಹೌದು, ಗೊತ್ತಾಗೋದಂದರೆ ಪಿಂಕಲ್ಲಿ ಇದರ ಇದು ಸ್ವಲ್ಪ ಸಣ್ಣದಾಗಿರುತ್ತೆ, ವೈಟಲ್ಲಿ ಸ್ವಲ್ಪ ಉದ್ದುದ್ದಾಗಿರುತ್ತೆ.
ಹಾಂ,
ಅಲ್ಲಿ ಉಂಟಲ್ಲ ಅದೆಲ್ಲ ವೈಟ್, ಅಲ್ಲಿ ಒಂದುಂಟು, ಅದು ವೈಟ್ ಅದು.
ಅದೇ ಅದೇ. ಹಾಂ, ಅದೇ ಎಲ್ಲ ಈಗ ಅದೀಗ ನೀವು ವೈಟ್ ಇದು ಬೇರೆ ಲೈನ್, ಪಿಂಕ್ ಇದು ಬೇರೆ ಲೈನ್, ಆ ಥರ ಏನಾದರೂ ಮಾಡಿದ್ದೀರಾ?
ಇಲ್ಲ ಇಲ್ಲ, ಒಟ್ಟೆ ಮಿಕ್ಸ್ ನಮಗೆ ನೋಡುವಾಗ ಗೊತ್ತಾ ಗೊತ್ತಾಗ್ತದೆ, ಅದಕ್ಕೆ ಮಿಕ್ಸ್ ಆಗಿ ಮಾಡ್ತಿದ್ದೆ.
ಗೊತ್ತಾಗ್ತದಲ್ಲ. ಹಾಂ
ವೈಟ್ ಇದ್ರಲ್ಲಿ ಜಾಸ್ತಿ, ವೈಟ್ ಒಂದು ಎರಡು ಡ್ರಮ್ಮಲ್ಲಿ ಇರೋದು, ಬಾಕಿ ಎಲ್ಲ ಪಿಂಕೇ ಇರೋದು ಇದರಲ್ಲಿ.
ಹಾಂ ಹಾಂ ಹಾಂ. ಈಗ ಮೇಡಮ್, ಈಗ ನಿಮಗೀಗ ಈ ಆರಂಭದಲ್ಲಿ ಒಂದು ಎಷ್ಟು ಖರ್ಚಾಗಿದೆ ಅಂತ ಇದಕ್ಕೆ?
ಖರ್ಚು ತುಂಬ ಖರ್ಚೇನಿಲ್ಲ. ನಾವು ಹೊಸ ಹೊಸ ಸಾಮಾನನ್ನೇನು ತರಲಿಲ್ಲ, ಎಲ್ಲ ಗುಜರಿನಿಂದ ಸೆಕೆಂಡ್ ಹ್ಯಾಂಡ್ ವೇಸ್ಟ್ ಸಾಮಾನು, ಡ್ರಮ್ ಆದರೂ ಮತ್ತು ಇದು ಕಬ್ಬಿನಾದರೂ ಎಲ್ಲ ನಾವು ವೇಸ್ಟ್ ಸಾಮಾನನ್ನೇ ತಂದು ಮಾಡಿದ್ದೇವೆ.
ಹಾಂ ಹಾಂ ಹಾಂ
ಗುಜಿರಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಸಿಗ್ತದಲ್ಲ. ಮತ್ತು ಇದಕ್ಕೆ ನಾವು ಬೇರೆ ಕೆಲಸದವರನ್ನೆಲ್ಲ ಇಟ್ಟು ಏನು ಮಾಡಲಿಲ್ಲ, ನಾವೇ ಡ್ರಮ್ಮನ್ನು ಕಟ್ ಮಾಡಿ ವೆಲ್ಡಿಂಗ್ನವರದ್ದು ಮತ್ತು ನಮ್ಮವರ ಫ್ರೆಂಡ್ ಒಬ್ಬರಿದ್ದಾರೆ ಅವರನ್ನೇ ಕರೆದಿದ್ದೇವೆ.
ಹಾಂ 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 ಹಾಂ
ಮತ್ತು ಬೇರೆ ಯಾರನ್ನು ಹೊರಗಡೆಯಿಂದ ನಾವು ಕರೆದು ಮಾಡಲಿಲ್ಲ, ನಾವೇ ಮಾಡಿದ್ದರಿಂದಾಗಿ ತುಂಬ ಖರ್ಚೇನು ಹೋಗಲಿಲ್ಲ. ಮತ್ತು ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಸಾಮಾನವನ್ನೇ ಹಾಕಿದ್ದೇವೆ.
ಹಾಂ ಹಾಂ ಹಾಂ. ಈಗ ಈ ಡ್ರಮ್ ಎಲ್ಲ ಸೆಕೆಂಡ್ ಇದೆಲ್ಲ.
ಹಾಂ, ಎಲ್ಲ ಸೆಕೆಂಡ್ ಹ್ಯಾಂಡ್ ಸಾಮಾನವೇ.
ಹಾಂ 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 ಹಾಂ. ಇದೊಂದು ಈಗ ಬಾಳಿಕೆ ಬರೋದಿದ್ರೊಂದು ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಈ ಗಿಡ?
ಒಂದು ಇಪ್ಪತ್ತು ಮೂವತ್ತು ವರ್ಷ ಬರ್ಬೋದು. ಈಗ ಬಾಲಿಗೆ ಒಮ್ಮೆ ನೆಟ್ಟು ಬಿಟ್ಟರೆ ಇಪ್ಪತ್ತು ಮೂವತ್ತು ವರ್ಷ, ಮತ್ತೆ ನೋಡಬೇಕು ಹೇಗಾಗ್ತದಂತ.
ಹಾಂ, ಒಂದು ಗಿಡ. ಹಾಂ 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 ಹಾಂ.
ಅಂದರೆ ಈಗ ಈ ಈ ಸ್ಲ್ಯಾಬಿಗೆ ಏನು ಇದರಿಂದ ಸಮಸ್ಯೆ ಆಗೋದಿಲ್ವ ಈಗ?
ಇಲ್ಲ, ಅದಕ್ಕೆ ನಾವು ತುಂಬ ಮಣ್ಣೇನು ಹಾಕಲಿಲ್ಲ, ಒಂದು ಒಂದು ಬುಟ್ಟಿ ಮಣ್ಣು ಹಾಕ್ಬೋದು, ಗೊಬ್ಬರ ಇದೆಲ್ಲ ಸೇರಿ.
ಹ್ಞೂ
ತುಂಬ ವೆಯ್ಟ್ ಏನು ಬೀಳು ಬೀಳುವುದಿಲ್ಲ.
ಹಾಂ ಹಾಂ
ಮತ್ತು ಕೆಳಗಡೆ ಕಲ್ಲುಗಳನ್ನು ಇಟ್ಟಿದ್ದೇವೆ ನೀರು ಬಸಿದು ಹೋಗಲಿಕ್ಕೆ.
ಹಾಂ ಹಾಂ ನೀರು ನಿಲ್ಲದಾಗೆಲ್ಲ.
ಹಾಂ ಹಾಂ ನೀರು ನಿಲ್ಲದಾಗೆ.
ಓಕೆ. ಹಾಂ ಹಾಂ ಈಗ ಎಲ್ಲ ಮಹಿಳೆಯರಿಗೆ ಇದನ್ನೊಂದು ಮನೆಯಲ್ಲಿ ಒಂದು ಜಾಗ ಜಾಗ ಇಲ್ಲದವರೆಲ್ಲ ಇರ್ತಾರಲ್ಲ, ಈಗ ಅವರಿಗೊಂದು ಕೃಷಿ ಮಾಡಬೇಕು ಅಂತ ಒಂದು ಹಂಬಲ ಇರ್ತದೆ, ಒಂದು ಆಸೆ ಇರ್ತದೆ.
ಹಾಂ ಹಾಂ ಹಾಂ
ಅಂಥವರಿಗೆ ಮನೆಯ ಮೇಲೆ ಟೆರೇಸ್ ಮೇಲೆ ಈ ಥರ ಒಂದು ಜಾಗ ಇದ್ದರೆ ಯಾವುದು ಬೇಕಾದ್ರೂ ಮಾಡ್ಬೋದು ಅಂತ ಹೇಳೋದಕ್ಕೆ ನೀವೊಂದು ಉದಾಹರಣೆ ಆಗಿದ್ದೀರಿ ಈಗ.
ಹಾಂ ಹಾಂ ಯಾವುದು ಬೇಕಾದರೂ ಮಾಡ್ತಾರೆ. ಈಗ ಕೆಲವು ಕಡೆ ಮಲ್ಲಿಗೆ ತರಕಾರಿ ಹಾಗೆಲ್ಲ ಮಾಡ್ತಾರೆ.
ಹಾಂ ಅದೇ. ಹಾಂ ಹಾಂ
ನಮಗೇನಾದರೂ ವೆರೈಟಿ ಮಾಡಬೇಕಂತ ಇತ್ತು, ಹಾಗೆ ನಾವು ಟೆರೆಸ್ ಮೇಲೆ ಇದು ಮಾಡಿದ್ದೇವೆ.
ಹಾಂ ಈಗ ಇದೇ ಬೆಳಿಬೇಕು ಅಂತ ಏಕೆ ಬಂತು ನಿಮಗೆ ಅಂದರೆ?
ಇದೇ ನಮ್ಮ ತಂದೆಯವರು ಬೆಳೆದಿದ್ದಾರೆ ಹಾಗೆ.
ಹಾಂ, ಯಾವುದು ಇದೆ ಡ್ರ್ಯಾಗನ್? ಓಕೆ.
ಹಾಂ ಮತ್ತು ಬೇರೆಯವರಿಗೆ ಮೈಂಟೆನೆನ್ಸ್ ಜಾಸ್ತಿ ಇದೆ, ನಾವು ಅದನ್ನೇ ನೋಡಬೇಕು.
ಹಾಂ
ಅದು ಇದಾಗೆಲ್ಲ ತುಂಬ ಕೆಲಸ ಏನಿಲ್ಲ, ನೀರು ಹಾಕೋದು ಮಾತ್ರ.
ಹಾಂ ಅದೇ. ಹಾಂ
ಹಾಗೆ ತುಂಬ ಮೈಂಟೆನೆನ್ಸ್ ಇಲ್ಲ.
ಹಾಂ ನೀರು ಹಾಕೋದು ಕೂಡ ಒಂದು ವಾರಕ್ಕೊಮ್ಮೆ ಅಲ್ಲ ನೀವು ಆಗ ಹೇಳಿದಾಗೆ.
ಹಾಂ ಹಾಂ ಮೈಂಟೆನೆನ್ಸ್ ಏನಿಲ್ಲ.
ಓಕೆ. ಹಾಂ
ಬಿಸಿಲು ಮಾತ್ರ ತುಂಬ ಬೇಕು, ನೆರಳಿದ್ರೆ ಹಣ್ಣು ಬರುವುದಿಲ್ಲ, ಸಪುರ ಬೀಳ್ತದೆ.
ಹಾಂ ಅದೇ ಆಗ ಅವರು ನಿಮ್ಮ ಹಸ್ಬೆಂಡ್ ಹೇಳಿದಾಗೆ ಬಿಸಿಲಿಲ್ಲ ಅಂತ ಹೇಳಿ ಇಲ್ಲಿ
ಹಾಂ ಹಾಂ ಬಿಸಿಲು ನಮಗೆ ಕೆಳಗೆ ನಮಗೆ ಜಾಗ ಇಲ್ಲ, ಮತ್ತು ಕೆಳಗಡೆ ಸೈಡ್ ಸೈಡಲ್ಲಿ ನೆಟ್ಟರೆ ಮರಗಳೆಲ್ಲ ಅಡ್ಡಾಗಿ ಬಿಸಿಲು ಕಡಿಮೆ ಆಗ್ತದೆ.
ಹಾಂ ಅಡ್ಡ ಇರ್ತದಲ್ಲ. ಹಾಂ ಹಾಂ
ಇದಾದರೆ ತುಂಬ ಬಿಸಿಲು ಇರ್ತದೆ. ಮತ್ತು ತುಂಬ ಬಿಸಿಲಾದಾಗ ಸ್ವಲ್ಪ ಯೆಲ್ಲೋ ಕಲರ್ ಆಗಿ ಸನ್ಬರ್ನ್ ಆದಾಗೆ ಆಗ್ತದೆ.
ಹಾಂ ಹಾಂ ಈಗ ರಾಸಾಯನಿಕ ಸಿಂಪಡಿಕೆ ಏನಾದರೂ ಇದೆಯಾ ಇದಕ್ಕೆ ಮಾಡಲಿಕ್ಕೆ?
ಏನು ಪ್ರಾಬ್ಲಮ್ ಇಲ್ಲ, ಮಳೆಗಾಲವಾಗ ಅದೇ ಆಟೋಮೆಟಿಕ್ ಸರಿ ಆಗ್ತದೆ. ಇಲ್ಲ ಇಲ್ಲ, ಕೆಲವರು ಮಾಡ್ತೇನೆ ಏನೋ, ನಾವು ಹಾಗೆ ರಾಸಾಯನಿಕ ನಮ್ಮ ನಾವೇ ತಿನ್ನೋದಕ್ಕೆ ನಾವೇ ಕೆಮಿಕಲ್ ಹಾಕಿ ತಿನ್ನೋದಕ್ಕಿಂತ ನಮಗೆ ಹೆಲ್ದಿಯಾಗಿ ತಿನ್ಬೋದಲ್ಲ.
ಹುಳ ಬಾಧೆ ಹಾಂ ಈಗ ಹುಳ ಬಾಧೆ ಎಲ್ಲ ಈ ಥರದ್ದೇನು ಇದ್ದರೆ?
ಹುಳ ಇದಕ್ಕೆ ಬೇರೆ ಪ್ರಾಣಿಗಳ ಅವಲಿಲ್ಲ, ಇದರಲ್ಲಿ ಮುಳ್ಳು ಇದೆ, ಆದ್ದರಿಂದ ಪ್ರಾಣಿಗಳು ಮಂಗ ಬರುವುದಿಲ್ಲ, ನವಿಲು ಬರುವುದಿಲ್ಲ.
ಹಾಂ ಹಾಂ
ಮತ್ತು ಇದಕ್ಕೆ ಬಸವನ ಹುಳು ಅಂತ ಒಂದು ಬರ್ತದೆ, ಅದು ಇದನ್ನು ಸ್ವಲ್ಪ ಇದು ಮಾಡಲಿಕ್ಕೆ ಅದಕ್ಕೆ ನಾವು ಉಪ್ಪು ಉಪ್ಪು ಇದೆ ಅಲ್ಲ, ಸಾಲ್ಟ್ ಇದೆ ಅಲ್ಲ, ಅದನ್ನು ಬುಡಕ್ಕೆ ಹಾಕಬೇಕು.
ಹಾಂ ಅದೇ ಅದೇ ಗೊತ್ತಾಯ್ತಾ. ಹಾಂ ಇಲ್ಲಿ ಎಲ್ಲ ಈ ಥರ ಎಲ್ಲ ಮಾಡಿದೆ, ಇದೆಲ್ಲ ಅದೇ ಮಾಡಿದ್ದ. ಹಾಂ
ಅಲ್ಲದ್ರೆ ಸ್ಪ್ರೇ ರೂಪದಲ್ಲಿ ಕೊಟ್ಟರೆ ಅದು ಹೋಗ್ತದೆ, ಅದರ ಪ್ರಾಬ್ಲಮ್ ಏನಿಲ್ಲ.
ಹಾಂ ಸಾಲ್ಟ್ ಉಪ್ಪು ನೀರನ್ನು. ಹಾಂ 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 ಹಾಂ
ಆ ಉಪ್ಪು ನೀರನ್ನು ಹಾಕಿದರೆ ಬುಡಕ್ಕೆ ಹಾಕಿದರೂ ಕೂಡ ಪರವಾಗಿಲ್ಲ.
ಹಾಂ ಅದು ಬರುವುದಿಲ್ಲ ಅಲ್ಲ.
ಅದು ಮತ್ತೆ ಅದರ ಪ್ರಾಬ್ಲಮ್ ಏನಿಲ್ಲ.
ಹಾಂ ಹಾಂ
ಬೇರೆ ಯಾವ ಪ್ರಾಣಿಯದ್ದು ಏನು ಕಾಟ ಇಲ್ಲ.
ಹಾಂ
ಮುಳ್ಳು ಮುಳ್ಳು ಇರುವುದರಿಂದ ಬೇರೆ ಯಾವುದು ಪ್ರಾಣಿಗಳು ಬಂದು ನಿಲ್ಲಲಿಕ್ಕೆ ಆಗೋದಿಲ್ಲ ಅದಕ್ಕೆ.
ಹಾಂ ಈಗ ಅದು ಈಗ ಹಣ್ಣಾಗ್ಲಿಕ್ಕೆ ಈಗ ಹೂ ಬಿಟ್ಟು ಒಂದು ತಿಂಗಳ ಹಣ್ಣಾಗ್ಲಿಕ್ಕೆ ಬೇಕೀಗ.
ಹ್ಞೂ
ಹಣ್ಣಾಗಿ ಅದನ್ನು ಕೊಯ್ಲಿಕ್ಕೆ ಒಂದು ಎಷ್ಟು ದಿನ ಬೇಕಾಗ್ತದೆ ನಿಮಗೆ ಈಗ?
ಹಾಂ ಅನ್ನದು ಒಂದು ತಿಂಗಳಾಗುವಾಗೆ ಕೊಯ್ಬೋದು.
ಹಾಂ
ಮತ್ತು ನಾವು ಕೊಯ್ದು ತುಂಬ ದಿವಸ ಕೆಲ ಹೀಗೆ ಇಡ್ಬೋದು.
ಹಾಂ
ಇದರಲ್ಲಿ ಇಟ್ಟರೆ ಹಕ್ಕಿಗಳ ಪ್ರಾಬ್ಲಮ್ ಆಗಿ ಇಲ್ಲಿ ಏನು ನಮಗೆ ಆಗಲಿಲ್ಲ.
ಹಾಂ
ಹಕ್ಕಿಗಳ ಪ್ರಾಬ್ಲಮ್ ಇದ್ದರೂ ಕೂಡ ನಾವು ತೆಗೆದು ಹಣ್ಣನ್ನು ಕಿತ್ತು ಇಟ್ಟು ಇಟ್ಟು ಒಂದು ವಾರ ಎಲ್ಲ ಹತ್ತು ದಿವಸ ಎಲ್ಲ ಹಾಗೆ ಇಡ್ಬೋದು.
ಹಾಂ ಹಾಂ
ಈಗ ಒಂದು ತಿಂಗಳು ಹಣ್ಣು ಆದಮೇಲೆ ಒಂದು ತಿಂಗಳು ಕಳೆದ ನಂತರ ಅದು ಇದರ ತುದಿಯಲ್ಲಿ ಹೊಡೆಯುತ್ತದೆ.
ಹಾಂ
ಹೊಡೆದ ನಂತರ ಅದು ನೀರು ಏನಾಗಿ ಹೋದರೆ ಹೀಗೆ ಬೇರೆ ಕೀಟಗಳೆಲ್ಲ ಹೋಗಿ ಹಾಳು ಮಾಡ್ತದೆ. ಆ ಒಂದು ತಿಂಗಳಾದ ತಕ್ಷಣ ನಾವು ಅದನ್ನು ಇದು ಕೊಯ್ಬೇಕು.
ಹಾಂ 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 ಕೊಯ್ಬೇಕಲ್ಲ.
ಹಾಂ.
ಹಾಂ ಸರ್, ಈಗ ಇದರಲ್ಲಿ ಒಂದು ಎಷ್ಟು ಈಗ ಈ ಎಷ್ಟು ಗಿಡಗಳಿದೆ ಸರ್ ಇದರಲ್ಲಿ ಈಗ?
ಇದರಲ್ಲಿ ಸುಮಾರು ಇಪ್ಪತ್ತೈದು ಡ್ರಮ್ ಇದೆ.
ಹಾಂ
ಇಪ್ಪತ್ತು ಡ್ರಮ್ಮಲ್ಲಿ ಒಂದು ಡ್ರಮ್ಮಲ್ಲಿ ಮೂರರಾಗಿ ನಟ್ಟಿದ್ದೇವೆ.
ಹಾಂ ಒಂದು ಡ್ರಮ್ಮಲ್ಲಿ ಮೂರು ಗಿಡದಾಗೆ.
ಟೋಟಲ್ ಒಂದು ಒಂದು ಡ್ರಮ್ಮಲ್ಲಿ ಮೂರು ಗಿಡದಾಗೆ ಟೋಟಲ್ ಎಪ್ಪತ್ತೈದು ಗಿಡ ಇದೆ ಇದರಲ್ಲಿ.
ಹಾಂ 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 ಎಪ್ಪತ್ತೈದು ಗಿಡ ಇದೆ, ಒಂದು ಇಪ್ಪತ್ತೈದು ಡ್ರಮ್ ಇದೆ ಅಲ್ಲ. ಓಕೆ. ಹಾಂ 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 ಸೊ ಒಂದು ಈಗ ಇದರಲ್ಲಿ ಈಗ ಮುಂದೆ ಇನ್ನು ಗಿಡ ಮಾಡುದಿದ್ರೆ ಅದರ ಬೀಜ ಹಾಕಿ ಮಾಡುದು ಅಥವಾ ಈಗ ಗೆಲ್ಲು ಏನಾದರೂ ತೆಗೆದು ಮಾಡುದು ಹೇಗೆ?
ಇಪ್ಪತ್ತೈದು ಡ್ರಮ್ಮಲ್ಲಿ ಎಪ್ಪತ್ತೈದು ಗಿಡ ಇದೆ. ಹ್ಞೂ ಬೀಜ ಹಾಕಿ ಗಿಡ ಮಾರ್ತಾರೆ, ಅದು ಅಷ್ಟೊಂದು ಒಳ್ಳೆಯದಲ್ಲ.
ಹಾಂ
ಅದು ಬೀಜ ಗಿಡ ಆಗಿ ಆಗುವಾಗ ಒಂದು ಎರಡು ವರ್ಷ ಕಳಿಬಹುದು, ಮತ್ತು ಗಿಡ ಆಗುವಾಗ ಅದರಲ್ಲಿ ಒಂದು ಅದರ ಶಕ್ತಿ ಕೂಡ ಅಷ್ಟು ಇರುವುದಿಲ್ಲ.
ಹಾಂ
ನಾವು ಇದನ್ನೇ ಗಿಡ ಮಾಡ್ತೇವೆ.
ಹಾಂ ಹಾಂ ಹಾಂ
ಈ ಬ್ರ್ಯಾಂಚನ್ನು ಕಟ್ ಮಾಡಿ ಒಂದು ಒಂದು ಫೀಟಿಗೆ ಕಟ್ ಮಾಡಿ ನಟ್ಟು ರೂಟ್ ಮತ್ತು ಇದು ರೂಟ್ ಮತ್ತು ಬ್ರ್ಯಾಂಚ್ ಬಂದ ಮೇಲೆ ನಾವು ಗಿಡ ಮಾಡಿ ಕೊಡ್ತೇವೆ.
ಹಾಂ ಹಾಂ ಹಾಂ
ನಾವೀಗ ಆಲ್ರೆಡಿ ಗಿಡ ಮಾಡಿ ಕೊಟ್ಟಿದ್ದೇವೆ, ಕೊಡ್ತಾ ಇದ್ದೇವೆ, ನರ್ಸರಿ ಕೂಡ ಉಂಟು.
ಹಾಂ ಹಾಂ ಹಾಂ
ಇದನ್ನು ರೂಟ್ ಮತ್ತು ಬೇರು ಬಂದ ಮೇಲೆ ನಾವು ಕೊಡೋದು.
ಹಾಂ
ಕೆಲವು ಜನ ಇದರ ಕಟ್ಟಿಂಗ್ಸ್ ಮಾಡಿ ಕಟ್ಟಿಂಗ್ಸ್ ಕೊಡ್ತಾರೆ.
ಹಾಂ ಹಾಂ
ಕಟ್ಟಿಂಗ್ಸ್ ಕೊಟ್ಟು ನಾವು ನಟ್ಟ ಮೇಲೆ ಅಡಿಯಿಂದ ಒಂದು ಕೊಳೆತುಕೊಂಡು ಬರುತ್ತೆ, ಫಂಗಸ್ ಕೂಡ ಬರುತ್ತೆ.
ಹಾಂ ಹಾಂ
ಹಾಗಾಗಿ ನಾವು ಕಟ್ಟಿಂಗ್ಸ್ ಏನು ಕೊಡಲ್ಲ, ನಾವು ರೂಟ್ ಮತ್ತು ಇದು ಬ್ರ್ಯಾಂಚ್ ಬಂದ ಗಿಡವನ್ನೇ ಬೇರು ಬಂದದನ್ನೇ ಕೊಡೋದು.
ಹಾಂ ಅದರ ಬೇರೆ ಎಲ್ಲ ಬಂದ ಮೇಲೆ ನೀವು ಇದನ್ನು ಕೊಡೋದು. ಓಕೆ.
ಇದೇ ಉತ್ತಮ ಇದ್ದರೆ ಇದೆ ಬ್ರ್ಯಾಂಚನ್ನು ರೂಟ್ ಮತ್ತು ಬೇರು ಬಂದ ಗಿಡವನ್ನು ಉತ್ತಮ.
ಹಾಂ ಗಿಡ ಎಲ್ಲ ಅಷ್ಟೇ.
ಈ ಬೀಜದಿಂದ ಮಾಡಿದ ಗಿಡ ಅಷ್ಟು ಒಳ್ಳೆ ಪರ್ಫೆಕ್ಟಾಗಿ ಬರಲ್ಲ.
ಅದರಲ್ಲಿ ಒಂದು ಈ ಥರ ಎಲ್ಲ ಕಾಯಿ ಕೂಡ ಬರಲಿಕ್ಕೆ ಇಲ್ಲ ಅಲ್ಲ, ಅಂದರೆ ಈಗ ಹಾಂ ಬೀಜದಿಂದ ಮಾಡಿದ್ದಕ್ಕೆ.
ಯಾವುದು ಬೀಜ ಇಷ್ಟು ಬರಲಿಕ್ಕಿಲ್ಲ, ಇಷ್ಟು ಸಕ್ಸಸ್ ಆಗಿ ಬರಲಿಕ್ಕಿಲ್ಲ.
ಹಾಂ ಹಾಂ
ಅದು ಬರುವುದಾದೊಂದು ಎರಡು ವರ್ಷ ಎಲ್ಲ ಕಳಿಬಹುದು.
ಹಾಂ
ಈ ಗಿಡಕ್ಕೆ ಹೋಗಿ ನಟ್ಟು ಒಂದು ಎಂಟು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಾಯಿ ಬರ್ಬೋದು, ಬರುತ್ತೆ.
ಹಾಂ ಕಾಯಿ ಬರ್ತದಲ್ಲ.
ನಮಗೆ ಎಂಟು ತಿಂಗಳಲ್ಲಿ ಬಂದಿದೆ.
ಓಕೆ ಓಕೆ.
ನಾವು ಅದೇ ರೂಟ್ ಮತ್ತು ಬೇರೆ ಇದು ರೂಟ್ ಮತ್ತು ಬ್ರಾಂಚ್ ಬಂದ ಗಿಡವನ್ನೇ ನಟ್ಟಿದ್ದು, ನಮಗೆ ಅದು ಎಂಟು ತಿಂಗಳಲ್ಲಿ ಕಾಯಿ ಬಂದಿದೆ.
ಹಾಂ ಹ್ಞೂ ಹಾಂ ಹಾಂ
ಹಾಗಾಗಿ ಗಿಡ ಮಾಡುವವರ ಹತ್ರ ಹೇಳೋದು ಅದನ್ನೇ, ಬೀಜದಿಂದ ಗಿಡ ಮಾಡೋದು ಬೇಡ.
ಹಾಂ ಅದೇ ಈ ಥರ.
ಹೀಗೆ ಯಾರಾದರೂ ನರ್ಸರಿಯಲ್ಲಿ ಇರ್ತದೆ, ಫಾರ್ಮ್ ಹೌಸ್ ಎಲ್ಲ ಕಡೆಗೆ ಸಿಗ್ತದೆ, ರೂಟ್ ಮತ್ತು ಬೇರು ಬಂದ ಗಿಡವನ್ನು ನಟ್ಟು ಮಾಡಿದರೆ ಒಳ್ಳೆಯದು. ಇದು ಮೆಕ್ಸಿಕನ್ ರೆಡ್ ಅಂತ, ಇದನ್ನು ನಾನೀಗ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ.
ಹಾಂ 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 ರೆಡ್ ಅಲ್ಲ ಇದು.
ಹ್ಞೂ
ಓಕೆ. ಹಾಂ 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 ಪಿಂಕ್.
ಮೆಕ್ಸಿಕನ್ ಪಿಂಕ್ ಅಂತ
ಓಕೆ.
ಎಲ್ಲಿ ಕರೆಕ್ಟ್ ಅಂತ
ಇದಕ್ಕೆ ರೆಡ್ ಕೂಡ ಹೇಳ್ತಾರೆ, ಪಿಂಕ್ ಕೂಡ ಹೇಳ್ತಾರೆ.
ಇದರ ಟೇಸ್ಟ್ ಅಂದರೆ ಈಗ ಹೆಚ್ಚು ಈಗ ವೈಟ್ ಇದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಏನಂತ ಹೇಳಿದರೆ?
ಇದರ ಟೇಸ್ಟ್ ನಮ್ಮ ವೈಟ್ ಸ್ವಲ್ಪ ಹುಳಿ ಇರ್ತದೆ, ಇದು ತುಂಬ ಸ್ವೀಟ್ ಇರ್ತದೆ.
ಹಾಂ ಹಾಂ
ಇದು ತೆಗೆದು ಒಂದು ದಿವಸ ಇಡಬೇಕು, ಇಟ್ಟರೆ ಸ್ವಲ್ಪ ಸ್ವೀಟ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ.
ಹಾಂ ಜಾಸ್ತಿ ಆಗ್ತದೆ.
ಹೌದು, ಇದು ಒಳಗಡೆ ವೈಟ್ ಇದ್ದು ಹೊರಗಡೆ ಪಿಂಕ್, ಒಳಗಡೆ ವೈಟ್ ಇದೆ ಇದು.
ಹಾಂ ಓಕೆ. ಇದು ವೈಟ್. ಹಾಂ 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 ಈಗ ವೈಟ್ ಅಲ್ಲ.
ಹಾಂ,
ಓಕೆ ಓಕೆ. ಹಾಂ ಮೇಡಮ್, ಈಗ ಇದರಲ್ಲಿ ಜ್ಯೂಸು ಈ ಥರದಲ್ಲಿ ಯಾವುದೆಲ್ಲ ಮಾಡಲಿಕ್ಕೆ ಆಗ್ತದೆ ಈಗ ಡ್ರ್ಯಾಗನ್ ಫ್ರೂಟಲ್ಲಿ?
ಮಿಲ್ಕ್ ಶೇಕ್ ಮಾಡ್ಬೋದು, ಹಾಗೆ ಫ್ರೂಟ್ ಸಲಾಡಲ್ಲಿ ಆ್ಯಡ್ ಮಾಡ್ಬೋದು, ಮತ್ತು ಐಸ್ ಕ್ರೀಮ್ ಮಾಡ್ಬೋದು.
ಹಾಂ ಹಾಂ ಹಾಂ
ಐಸ್ ಕ್ರೀಮ್ಗೆ ಟಾಪಿಂಗ್ಸ್ ಆಗಿ ಯೂಸ್ ಮಾಡಿ ಅದು ಒಳ್ಳೆ ಟೇಸ್ಟ್ ಆಗ್ತದೆ. ಐಸ್ ಕ್ರೀಮ್ಗೆ ಹಾಕಿದರೆ ಕಲರ್ ಕೂಡ ನ್ಯಾಚುರಲ್ ಕಲರ್ ಬರ್ತದೆ ಐಸ್ ಕ್ರೀಮ್ಗೆಲ್ಲ.
ಹಾಂ ಈಗ ಪಿಂಕ್ ಕಲರ್ದು ಜ್ಯೂಸ್ ಏನಾದರೂ ಬೇಕಿದ್ದರೆ ಇದನ್ನು ಹಾಕಿದ್ರೆ.
ಆ ಪಿಂಕ್ ಕಲರ್ ಎಷ್ಟು ಉದ್ದ ಕೂಡ ಮಾಡ್ಬೋದು ಜ್ಯೂಸು, ಪಿಂಕ್ ಪಿಂಕ್ ಆಗಿದೆ ಅಲ್ಲ.
ಹಾಂ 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 ಈಗ ಕಲ್ಲಂಗಡಿ ಜ್ಯೂಸ್ ಮಾಡ್ತೇವೆ ಅದೇ ಥರ.
ಹಾಂ ಹಾಂ ಕಲ್ಲಂಗಡಿ ಜ್ಯೂಸ್ ಅದಕ್ಕಿಂತ ಜಾಸ್ತಿ ಕಲರ್ ಇದೆ, ತುಂಬ ಕಲರ್ ಇದೆ.
ಹಾಂ ಹಾಂ ಹಾಂ
ಮಕ್ಕಳೊಂದು ಈ ಕಲರ್ ನೋಡಿ ವೆರೈಟಿ ನೋಡಿಯೇ ಕುಡಿತಾರೆ.
ಹಾಂ ಅದೇ.
ಫ್ರೂಟ್ ಆಗಿದ್ರೆ ಸಾಫ್ಟ್ ಇದೆ ಅಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು.
ಹಾಂ ಹಾಂ ಓಕೆ. ಈಗ ಐಸ್ ಕ್ರೀಮ್ ಕೂಡ ಇದರಲ್ಲಿ ಈಗ ಮಾಡಿದ್ದೀರಿ ನೀವು ಈಗ?
ಐಸ್ ಕ್ರೀಮ್ ನಾವು ಮಾಡಿದ್ದೇವೆ, ತುಂಬ ಟೇಸ್ಟ್ ಆಗ್ತದೆ.
ಹಾಂ ಹಾಂ ಹಾಂ
ಮತ್ತು ಇದು ಡೆಂಗಿ ಜ್ವರ ಬಂದಾಗ ಪ್ಲೇಟ್ಲೆಟ್ ಅಂಶ ಎಲ್ಲ ಕಡಿಮೆ ಆದರೆ ಆಗ ರಕ್ತದ ಪ್ಲೇಟ್ಲೆಟ್ ಅಂಶ ಜಾಸ್ತಿ ಆಗ್ತದೆ ಕೂಡ ಹೇಳ್ತಾರೆ.
ಹಾಂ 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 ಹಾಂ
ಮತ್ತು ಡಯಾಬಿಟಿಸ್ನವರಿಗೆ ತುಂಬ ಒಳ್ಳೆಯದು.
ಹಾಂ ಈ ಫ್ರೂಟ್ ಈಗ.
ಇದರಲ್ಲಿ ತುಂಬ ಸಿಹಿ ಇಲ್ಲ ಓವರ್ ಆಗಿ, ಹಾಗಾದರೆ ಅವರಿಗೆ ಕೂಡ ತಿನ್ಬೋದು.
ಹಾಂ ಹಾಂ ತಿನ್ಬೋದಲ್ಲ. ಓಕೆ. ಹಾಂ
ಹಾಂ ಮತ್ತು ಕ್ಯಾಲರಿ ಕಡಿಮೆ ಇರೋದರಿಂದ ಡಯಟಲ್ಲಿ ಕೂಡ ಇದನ್ನು ಆ್ಯಡ್ಬೋದು ಆ್ಯಡ್ ಮಾಡ್ಬೋದು.
ಹಾಂ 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 ಡಯಟ್ ಮಾಡುವವರಿಗೆ ಕೂಡ.
ಇದರಲ್ಲಿ ಕ್ಯಾ ಕ್ಯಾಲರಿ ಕಡಿಮೆ ಇದೆ, ಆದ್ದರಿಂದ ಅವರಿಗೆ ಡಯಟಲ್ಲಿ ಒಳ್ಳೆಯದು ಯೂಸ್ ಮಾಡ್ಬೋದು ಇದನ್ನು.
ಹಾಂ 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 ಒಂದು ಒಂದು ಈಗ ನೀವೀಗ ಯಾವುದೇ ಒಂದು ರಾಸಾಯನಿಕ ಹಾಕದೆ ಇಲ್ಲಿ ಬೆಳೆಸಿದ್ರಿಂದ ಹೀಗೆ ಈ ಫ್ರೂಟಲ್ಲಿ ಒಂದು ಒಂದು ಇಷ್ಟೊಂದು ಉಪಯೋಗ ಇದೆ ಅಂದ್ರೆ ಈಗ ಹಾಂ ಆರೋಗ್ಯಕ್ಕೆ ಅಂಶ ಇದೆ ಅಲ್ಲ ಈಗ.
ಹ್ಞೂ ಹಾಂ, ಎಷ್ಟೊಂದು ಉಪಯೋಗ ಇದೆ. ಹಾಂ, ಹೆಲ್ದಿಯಾಗಿ ತಿನ್ಬೋದಂತ ನಮ್ಮ ಮನೆಯಲ್ಲಿ ಆದದ್ದು ಧೈರ್ಯದಿಂದ ತಿನ್ಬೋದು.
ಹಾಂ ಅದೇ ಹಾಂ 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 ಅದೇ ಅದೇ ಹಾಂ ಹಾಂ
ಹೊರಗಡೆ ಏನಾಗ್ತಾರೆ, ಹೇಗೆ ಬೆಳೀತಾರೆ ನಾವು ನೋಡಲಿಲ್ಲ. ಇದು ನಾವೇ ನಮ್ಮ ಮನೆಯಲ್ಲಿ ಬೆಳೆದ್ರಿಂದ ಯಾವುದೇ ಕೆಮಿಕಲ್ ಏನೂ ಇಲ್ಲ, ನಾವು ಧೈರ್ಯವಾಗಿ ತಿನ್ಬೋದು.
ಹಾಂ ಈಗ ಇಡೀ ಈ ಒಂದು ಇಡೀ ಈಗ ಗ್ರಾಮಕ್ಕೆ ಒಂದು ಕೆಲವೊಂದು ಮನೆಗಳಿಗೆ ನೀವೀಗ ಕೊಡ್ತಾ ಇದ್ದೀರಲ್ಲ ಇಲ್ಲಿ ಬಂದು.
ಗ್ರಾಮಕ್ಕೆ ಮತ್ತು ಫ್ಯಾಮಿಲಿಯವರು, ನಮ್ಮ ಫ್ರೆಂಡ್ಸ್ ಹೀಗೆ ಎಲ್ಲ ಕೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಮನೆಯಲ್ಲಿ ಆದ್ದರಿಂದ ತುಂಬ ಬೇಡಿಕೆ ಇದೆ ಇದಕ್ಕೆ, ಧೈರ್ಯದಿಂದ ತಕೊಳ್ತಾರೆ.
ಒಂದು ಹಾಂ ಧೈರ್ಯದಿಂದ ತಗೊಳ್ತಾರಲ್ಲ. ಓಕೆ ಓಕೆ ಓಕೆ
ಮತ್ತು ನಾವು ಮಾರ್ಕೆಟಿಂದ ತರುವ ಡ್ರ್ಯಾಗನ್ ಫ್ರೂಟ್ಸ್ ನಮ್ಮಷ್ಟು ಸಿಹಿ ಇಲ್ಲ, ಅದು ವೆರೈಟಿ ಚೇಂಜ್, ಆದರೆ ಇಷ್ಟು ಸಿಹಿ ಇಲ್ಲ.
ಹಾಂ ಹಾಂ
ಇದು ಜಾಸ್ತಿ ಎಲ್ಲ ಹೇಳಿದ ಹೇಳುವವರು ಎಲ್ಲ ತಕೊಂಡು ಹೋದವರೆಲ್ಲ ಹೇಳ್ತಾರೆ, ನಿಮ್ಮದು ತುಂಬ ಸಿಹಿಯಾಗಿದೆ, ಒಳ್ಳೆಯದಿದೆ ಅಂತ ಹೇಳ್ತಾರೆ.
ಹಾಂ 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 ಹಾಂ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.